ದೀಪಾವಳಿಗೆ ಹಾಂ ದೀಪಾವಳಿಗೆ ಮಾತ್ರ, ದೀಪಾವಳಿ ಲಕ್ಷ್ಮಿಗೆ ಶುಕ್ರವಾರನೇ ಮಾಡ್ಬೇಕಂತೇನಿಲ್ಲ.
ಶುಕ್ರವಾರನೇ ಯಾಕೆ ಅಂತ? ಆ. ಓಕೆ, ಅದು ಯಾವತ್ತು ಮಾಡಬೇಕು ಅಂತ ಹಾಗಿದ್ರೆ?
ಹಾಂ,
ಅದು
ಶುಕ್ರವಾರನೇ ಮಾಡ್ಬೇಕು. ಯಾಕೆ?
ಅದನ್ನೇ ಕೇಳಿದೆ ಇವಾಗ ನಾನು, ಶುಕ್ರವಾರನೇ ಯಾಕೆ ಮಾಡಬೇಕು ಅಂತ ಹೇಳಿ ಕೇಳಿದೆ ನಾನೀಗ.
ಹಾಂ, ಯಾಕಂದರೆ ಈಗ ವಾರಗಳನ್ನು ನಾವು ಇಟ್ಟಿದ್ದೆಷ್ಟು ವಾರಗಳಮ್ಮ?
ಏಳು ವಾರ.
ಏಳು ವಾರ.
ಹಾಂ.
ಗ್ರಹಗಳು ಇರೋದೆಷ್ಟು? ಏಳು.
ಹ್ಞೂ
ಅಂದರೆ ಚೈತನ್ಯಯುಕ್ತವಾದಂಥ ಗ್ರಹಗಳು ಏಳೇ ಅಲ್ವಾ?
ಹ್ಞೂ
ಇನ್ನೊಂದು ಛಾಯಾಗ್ರಹಗಳು ಎರಡು, ರಾಹುಕೇತು, ಅದು ಬಿಡಿ ಲೆಕ್ಕದಿಂದಿಲ್ಲ.
ರಾಹುಗೆ ಓಕೆ. ಹಾಂ.
ಈ ಸಪ್ತಗ್ರಹಗಳಿದಾವಲ್ಲ, ಸಪ್ತಗ್ರಹಗಳಿಗೆ ಒಂದೊಂದು ದಿನಗಳು ಅಂತ ಹೆಸರಿಟ್ರು ನಮ್ಮವರು, ಕರೆಕ್ಟಾ?
ಹ್ಞೂ
ರವಿಯನ್ನು ಸಹ ಗ್ರಹ ಅಂತ ತಗೊಂಡ್ವಿ ನಾವು ಅಲ್ವಾ?
ಸೂರ್ಯನ. ಹಾಂ ಹೌದು. ಹಾಂ.
ಅಲ್ಲಿಂದ ತಗೊಂಡಿದ್ದು ಚಂದ್ರನಿಗೊಂದು ದಿನ, ಮಂಗಳನಿಗೊಂದು ದಿನ, ಬುಧನಿಗೊಂದು ದಿನ, ಗುರುವಿಗೊಂದು ದಿನ.
ಬುಧ.
ಗುರು ಅಂದರೆ ಬೃಹಸ್ಪತಿ ಗ್ರಹ, ಪ್ಲಾನೆಟ್ ಜುಪಿಟರ್, ಅದಕ್ಕೊಂದು ದಿನ, ಶುಕ್ರನಿಗೊಂದು ದಿನ, ಶನಿಗೊಂದು ದಿನ.
ಹ್ಞೂ ಹಾಂ
ಅರ್ಥ ಆಯ್ತಾ?
ಹಾಂ.
ಇಷ್ಟು ದಿನಗಳಲ್ಲಿ ಅವರವರ ಅಧಿದೇವರು ಇದ್ದಾರಲ್ಲ, ಶನಿದೇವರಿಗೆ ಯಾರು ಅಧಿದೇವತೆ? ಆಂಜನೇಯ ಆಗ್ಬೋದು, ಇಲ್ಲ ಅಂತಂದರೆ ವೆಂಕಟೇಶ್ವರ ಆಗ್ಬೋದು, ಹಾಗಾಗಿ ಅಯ್ಯಪ್ಪ ಸ್ವಾಮಿ ಆಗ್ಬೋದು.
ಶನಿವಾರ.
ಹಾಗಾಗಿ ಶನಿವಾರ ಎಲ್ಲ ಈ ದೇವರಿಗೆ ಶ್ರೇಷ್ಠ ಅಂತ.
ಹೌದು.
ಶನಿವಾರ ಅಂದರೆ ವೆಂಕಟೇಶ್ವರನಿಗೆ ಶ್ರೇಷ್ಠ ಅಂತಾರಲ್ಲ, ಆಂಜನೇಯನಿಗೆ ಶ್ರೇಷ್ಠ ಅಂತಾರಲ್ಲ, ಹಾಗೆ ಅದೇ ಥರ ಸೋಮವಾರ, ಸೋಮ ಯಾರು?
ಕ ಹಾಂ ಶ್ರೇಷ್ಠನೇ. ಶಿವಂಗೆ ಜಾಸ್ತಿ, ಶಿವಂಗೆ.
ಚ ಶಿವನ ಶಿವನನ್ನು ಒಲಿಸ್ಕೊಂಡವನು ಚಂದ್ರ, ಸೋಮನಾಥ ಅಲ್ವಾ, ಶಿವನಿಗಿಟ್ರದನ್ನ ಅಲ್ವಾ.
ಹ್ಞೂ ಹ್ಞೂ ಓಕೆ.
ಮಂಗಳವನ್ನು ಕುಜ ಸುಬ್ರಹ್ಮಣ್ಯನಿಗಿಟ್ರು
ಹ್ಞೂ
ಅಲ್ವಾ. ಅದೇ ಥರ ಗುರು ಎಲ್ಲ ಗುರುಗಳಿಗೆ ಅಂತ ಇಟ್ಬಿಟ್ಟಿದ್ದಾರೆ. ಈಗ ಶುಕ್ರ ಯಾರು? ಶುಕ್ರನು ಸಹ ಗುರುವೇ ಅಲ್ಲ, ಶುಕ್ರ ಅಂತ ಗ್ರಹ ಇದ್ದಾನೆ, ಅವನು ಗುರು.
ಹ್ಞೂ ಹೌದು.
ಅವನು ಯಾರ ಮಗ? ಭೃಗುವಿನ ಮಗ.
ಓಕೆ.
ಹಾಂ, ಇವಳು ಲಕ್ಷ್ಮಿ ಹುಟ್ಟಿದವಳು ಭೃಗುವಿನ ಮಗಳಾಗಿ ಕಾಣ್ತಾಳೆ.
ಹ್ಞೂ
ಭೃಗು ಮಹರ್ಷಿ ಪೋಷಣೆ ಮಾಡ್ತಾಳೆ ಮಾಡ್ತಾನೆ ಅವಳನ್ನ. ಆದ್ದರಿಂದ ಯಾರ ಮಗ ಆದ್ಲವಳು? ಮಗಳಾದ್ಲು? ಭೃಗು ಮಹರ್ಷಿಯ ಮಗಳಾದ್ಲು. ಆದ್ದರಿಂದ ಲಕ್ಷ್ಮಿಗೆ ಭಾರ್ಗವಿ ಅಂತ ಹೆಸರು.
ಓಕೆ, ಇದು ಕೇಳಿಲ್ಲ.
ಕೇಳಿದ್ದೀರ ಶಬ್ದ? ಭಾರ್ಗವಿ ಶಬ್ದ ಕೇಳಿಲ್ವಾ?
ಶಬ್ದ ಕೇಳಿದ್ದೆ, ಬಟ್ ಲಕ್ಷ್ಮಿ ಹೆಸರು ಆ ಥರ ಗೊತ್ತಿಲ್ಲ.
ಹಾಂ, ಲಕ್ಷ್ಮಿಗೆ ಭಾರ್ಗವಿ ಅಂತ ಹೆಸರು. ಯಾಕೆಂದರೆ ಭೃಗುವಿನ ಮಗಳವಳು.
ಹ್ಞೂ
ಭೃಗುವಿನ ಮಗಳಾದ್ರಿಂದ ಭೃಗುವಿನ ಮಗ ಯಾರು? ಶುಕ್ರ ಗ್ರಹ, ಶುಕ್ರಾಚಾರ್ಯ ಇದನ್ನಲ್ಲ, ಭೃಗುವಿನ ಮಗ.
ಹಾಂ
ಸೊ ಹಾಗಿರ್ಬೇಕಾದ್ರೆ ಭೃಗು ಸಂತಾನದವನು. ಈ ಭೃಗು ಸಂತಾನದವರಾದ್ರಿಂದ ಶುಕ್ರನ ವಾರ ಯಾವುದು?
ಶುಕ್ರವಾರ.
ಹಾಂ, ಆದ್ದರಿಂದ ಅವಳನ್ನು ಶುಕ್ರವಾರ ಪೂಜೆ ಮಾಡೋದು.
ಓಕೆ, ಇಷ್ಟು ಕಾರಣ ಇದೆ ಅಂತ ನಂಗೆ ಈಗ ಗೊತ್ತಾಗಿದೆ. ಶುಕ್ರವಾರ ಲಕ್ಷ್ಮೀ ವಾರ, ಲಕ್ಷ್ಮಿ ಬರ್ತಾಳೆ ಅನ್ನೋ ಒಂದು ಕಾರಣಕ್ಕೆ ಆ ವಾರ ಪೂಜೆ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ, ಬಟ್ ಇಷ್ಟು ಅರ್ಥ ಇವಾಗ ಗೊತ್ತಾಗಿದ್ದು.
ಆ ಎಷ್ಟು ಅರ್ಥವಿಲ್ಲದೆ ನಮ್ಮ ಹಿಂದೂ ಧರ್ಮ ಯಾವುದನ್ನು ಮಾಡೋದಿಲ್ಲ. ಭಾಳ ಅಗಾಧವಾದಂಥ ಜ್ಞಾನವನ್ನು ಹೊಂದಿರತಕ್ಕಂಥ ಧರ್ಮ ಒಂದು ಪ್ರಪಂಚದ ಮೇಲಿದ್ದರೆ ಅದು ಹಿಂದೂ ಧರ್ಮ. ಆದ್ದರಿಂದ ಇವತ್ತು ಇಡೀ ಪ್ರಪಂಚದಲ್ಲಿ ಆ ಪ್ಯಾಂಟ್ ಶರ್ಟು ಚಡ್ಡಿ ಪಡ್ಡಿನೆಲ್ಲ ಬಿಸಾಡಿ ಸೀರೆ ಉಟ್ಕೊಂಡು ಇವತ್ತು ಹರೇ ಕೃಷ್ಣ ಹರೇ ರಾಮ ಓಂ ನಮಃ ಶಿವಾಯ ಅಂತ ಪೂಜೆ ಮಾಡೋ ಒಂದು ಅಲೆ ಎದ್ಬಿಟ್ಟಿದೆ. ನೀವು ನೋಡಿಲ್ವ ಈಗ ಜರ್ಮನಿನಲ್ಲಿ, ಕೆನಡಾದಲ್ಲಿ, ಅಮೇರಿಕಾದಲ್ಲಿ?
ಹ್ಮ್. ಹೌದು.
ಹಾಂ, ನಿಜವಾದ ಫಿಲಾಸಫಿ ಸಿಗಬೇಕಾ ನಿಮಗೆ?
ಹೌದು.
ಸನಾತನದಲ್ಲಿ ಮಾತ್ರ. ನಿಜವಾದ ಸೈನ್ಸ್ ಸಿಗಬೇಕಾ? ಸನಾತನದಲ್ಲಿ ಮಾತ್ರ. ನಾನು ಹಾಂ ನಿಮ್ಗೆ ನಿಮ್ಗೆ ಇಲ್ಲೇ ಹೇಳ್ಕೊಟ್ನಲ್ಲ ನಾನು ಸೃಷ್ಟಿಯಾಗಿದ್ದು.
ಪ್ರತಿಯೊಂದಕ್ಕೂ ಇದೆ ಅಲ್ಲಿ. ಹೌದು. ಹ್ಮ್. ಸೈನ್ಸ್ ಸೈನ್ಸ್ ಹೇಳಿ.
ಸೈನ್ಸ್ ಏನು ಹೇಳುತ್ತೆ ನಿಮಗೆ?
ಹೌದು.
ನಿಮ್ಗೆ ಏನೇ ಸೃಷ್ಟಿಯಾಗಲಿ ಅದಕ್ಕೇನು ಆಟಮ್ ಅಂತೀರ ಅಲ್ವಾ?
ಹೌದು.
ಆಟಮಿಂದ ಶುರುವಾಗಬೇಕು. ಆಟಮಲ್ಲಿ ತ್ರೀ ಎಲಿಮೆಂಟ್ಸು ಅಲ್ವಾ?
ಹೌದು.
Proton, neutron, electron. ಆ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ ನೀವು ಈಗ ಹೇಳ್ತೀರಿ, ನಾವು ಸಾವಿರಾರು ವರ್ಷಗಳ ಹಿಂದಿಂದ ಹೇಳ್ಕೊಂಡು ಬಂದಿದ್ದೀವಿ. ಸಂಸ್ಕೃತದಲ್ಲಿ ಹೇಳಿದ್ದೀವಿ.
ಹ್ಮ್.
ಯಾಕಂದರೆ ಆವಾಗ ಇಂಗ್ಲೆಂಡೇ ಹುಟ್ಟಿರಲಿಲ್ಲ.
ಹೌದು.
ಇಂಗ್ಲೀಷ್ ಬಿಡಿ,
ಹಾ. ಇಂಗ್ಲೆಂಡ್ ದೇಶನೇ ಇರಲಿಲ್ಲ ಅದು. ಹೌದು.
ನಮ್ಮದಲ್ಲಿ ಕತೆ ಬರಬೇಕಾದ್ರೆ ಇಂಗ್ಲೆಂಡೇ ಇರಲಿಲ್ಲ.
ಹ್ಮ್.
ಅಷ್ಟು ನಾವು ಈ ಭಾರತ ಅನ್ನೋದು ಈ ಯಾವುದು ಜಗತ್ತಿಗೆ ಅತೀವ ಮುತ್ತಜ್ಜಿ ಅಲ್ವಾ?
ಹ್ಮ್. ಹೌದು.
ಎಷ್ಟು ವರ್ಷಗಳ ಹಳೆಯ ಕತೆ ಇರ್ಬೋದು, ಅದನ್ನು ಇವತ್ತಿಗೂ ನಾವು ಆರಾಧನೆ ಮಾಡ್ಕೊಂಬಂದಿದ್ದೀವಿ. ಅಷ್ಟೇ ಶ್ರದ್ಧಾ ಭಕ್ತಿನಲ್ಲಿದ್ದೀವಿ. ಒಂದು ಭಯ ಇರಬೇಕು, ಭಯ ಇದ್ದಲ್ಲೇ ಭಕ್ತಿ ಇರೋದು.
ಹೌದು.
ನಿಮ್ಗೆ ಭಯ ಇಲ್ವಾ, ಒಂದು ನಮಸ್ಕಾರ ಮಾಡೋಕ್ಕೂ ನಿಮ್ಮ ಮನಸ್ಸು ಬರಲ್ಲ.
ಓಕೆ.